ತಿರುಚಿರುವುದನ್ನ ಖಂಡಿಸಿ ನವದೆಹಲಿಯಲ್ಲಿ ಬಿಜೆಪಿ ಸಂಸದರು ಪ್ರತಿಭಟನೆಯನ್ನ ನಡೆಸಿದ್ರು. shivamogga ಸಂಸದ ಬಿವೈ ರಾಘವೇಂದ್ರ ಸಹ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು. ಅಮಿತ್ ಶಾ ಜಿ ಅವರ ಭಾಷಣವನ್ನ ಕಾಂಗ್ರೆಸ್ನವರು ತಿರುಚಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿದ್ರು. ಗೃಹ ಸಚಿವ ಅಮಿತ್ ಶಾ ಅವರ ಭಾಷಣ ತಿರುಚಿರೋದನ್ನ ಖಂಡಿಸಿ ನವದೆಹಲಿಯಲ್ಲಿ ಬಿಜೆಪಿ ಸಂಸದರು ಪ್ರತಿಭಟನೆಯನ್ನ ನಡೆಸಿದರು. shivamogga ಸಂಸದ ಬಿವೈ ರಾಘವೇಂದ್ರ ಸಹ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು. ಅಮಿತ್ ಶಾ ಜಿ ಅವರ ಭಾಷಣೆಯನ್ನ ಕಾಂಗ್ರೆಸ್ನವರು ತಿರುಚಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿದರು.
बाबा साहब का अपमान, बाबा साहब का अपमान। माफी मांगो, माफी मांगो, माफी मांगो, माफी मांगो, बाबा साहब का अपमान।